ಈ ಚುನಾವಣೆನ ಹಣಬಲ ವರ್ಸಸ್ ಸ್ವಾಭಿಮಾನ ಅಂತೇಳಿ ಕರೆದ್ರು ಎಲ್ಲರೂ ಕೂಡ.
ಹಾಂ, ಎಸ್ ಸರ್. ಹ್ಞೂ ಹ್ಞೂ ನಾನು ಆ್ಯಕ್ಚುಲಿ ಇದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದೆ.
ನೀವೇನಂತ ಹೇಳ್ತೀರಾ?
ಮಾಧ್ಯಮ ಸ್ನೇಹಿತರು ದಯವಿಟ್ಟು ಇವತ್ತಾದರೂ ಇದನ್ನು ಪ್ರಸ್ತಾಪ ಮಾಡಿ ದಯವಿಟ್ಟು. ಸ್ವಾಭಿಮಾನ ಅಂತ ಹೇಳಿದ್ರಲ್ಲ, ನನ್ನ ನಾಮಿನೇಷನ್ ಫೈಲಿಂಗ್ ದಿನ ಸುಮಾರು ಒಂದೂವರೆ ಲಕ್ಷ ಎರಡು ಲಕ್ಷ ಜನ ಬಂದಿದ್ದರು. ನನ್ನ ಪಕ್ಷದ ಕಾರ್ಯಕರ್ತ ಬಂಧುಗಳು ಹಾಗೂ ಬಹುತೇಕ ಮತದಾರರ ಬಂಧುಗಳು ಕೂಡ ಅವತ್ತಿನ ದಿನ ನಮಗೆ ಬೆಂಬಲ ಸೂಚಿಸಲಿಕ್ಕೆ, ಆಶೀರ್ವಾದ ಮಾಡಲಿಕ್ಕೆ ಏನು ಬಂದಿದ್ದರು. ಅವತ್ತು ಅವರು ಒಂದು ಆರೋಪ ಮಾಡ್ತಾರೆ, ಪಾಪ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕೊಟ್ಟು ಕರ್ಕೊಂಬಂದಿದ್ದಾರೆ ಜನಗಳನ್ನ ಅಂತ. ಹಾಗಿದ್ದರೆ ಇವರೇ ಹೇಳ್ತಾ ಇದ್ದಾರೆ ಒಂದು ಸಾವಿರ ಎರಡು ಸಾವಿರ ಕೊಟ್ಟು ಇವತ್ತು ಸ್ವಾಭಿಮಾನದ ಬಗ್ಗೆ ಒಂದು ಮಾತಾಡ್ತಾರೆ, ಸ್ವಾಭಿಮಾನಕ್ಕೆ ಮತ ಹಾಕಿ ಅಂತಾರೆ. ಇವತ್ತು ಒಂದು ಸಾವಿರ ಎರಡು ಸಾವಿರ ಕೊಟ್ಟು ಜನಗಳು ಕರ್ಕೊಂಬಂದಿದ್ದಾರೆ ಮಂಡ್ಯ ಜಿಲ್ಲೆ ಜನತೆ, ಹಂಗಾರೆ ಮಾರಾಟ ಆಗೋದ್ರಾ ಸಾವಿರ ಎರಡು ಸಾವಿರ ರೂಪಾಯಿಗೆ? ಈ ಸ್ವಾಭಿಮಾನದ ಪ್ರಶ್ನೆ ಎಲ್ಲಿ ಬಂತು? ಹಂಗಾರೆ ನೀವೇ ಹೇಳ್ತಾ ಇದ್ದೀರಾ ಅವ್ರು ಸ್ವಾಭಿಮಾನಿಗಳಲ್ಲ ಅಂತ, ಅಲ್ವಾ?
ಅವ್ರ ಲೆಕ್ಕದಲ್ಲಿ ಮಂಡ್ಯ ಜಿಲ್ಲೆ ಜನ ಸ್ವಾಭಿಮಾನಿಗಳಲ್ಲ ಅಂತ
ಸ್ವಾಭಿಮಾನಿಗಳಲ್ಲ, ಸಾವಿರ ಎರಡು ಸಾವಿರ ರೂಪಾಯಿಗೆ ಮಾರಾಟ ಆಗ್ಬಿಟ್ರು
ಸ್ವ ಸ್ವ
ಅವ್ರು ಅವ್ರು ಹೇಳಿದ ಪ್ರಕಾರ.
ಅಂತ ನೀವೇ ಹೇಳ್ತಾ ಇದ್ದೀರಾ. ಮತ್ತು ಸ್ವಾಭಿಮಾನಕ್ಕೆ ಸ್ವಾಭಿಮಾನಕ್ಕೆ ಮತ ಹಾಕಿ ಅಂತ ಕೇಳಿದ್ರು.
ಸ್ವಾಭಿಮಾನಕ್ಕೆ ಧಕ್ಕೆ ಥರ ಮಾತು. ಧಕ್ಕೆ.
ಅವತ್ತು ಬಂದವರೆಲ್ಲ ಸ್ವಾಭಿಮಾನಿಗಳೆಲ್ಲ ಮಾರಾಟ ಆಗಿದ್ದವರು ಅಂತ.
ಏನು ಹೇಳುವ ಇದಕ್ಕೆ? ನಾನು ಹೇಳೋದು ತಾವೇ ಹೇಳ್ಬೇಕು, ನನಗೆ ಉತ್ತರ ಕೊಡ್ಬೇಕು ಅಥವಾ ಕೇಳಬೇಕು ಈ ಪ್ರಶ್ನೆನ ಅವ್ರಿಗೆ ತಾವೇ.
ಅಲ್ಲ, ಅವತ್ತು ಬಂದಿರೋಲ್ಲ ಮಾರಾಟಕ್ಕೆ ಬಂದಿದ್ದವರ, ಮಾರಾಟ ಆಗಿದ್ದವರ, ಅವ್ರು ಸ್ವಾಭಿಮಾನಿಗಳಲ್ಲ.